ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಒಂದು ಕಥೆಯನ್ನು ಹೇಳುವ ಮೂಲಕ ಮಧ್ಯಾಹ್ನದ ಸಂಚಿಕೆಯನ್ನು ಪ್ರಾರಂಭ ಮಾಡ್ತಾ ಇದ್ದೇನೆ. ನಮ್ಮ ಸುತ್ತಮುತ್ತಲೂ ಇರುವಂಥ ಜನರಲ್ಲಿ ಯಾವ್ಯಾವ ಮನಸ್ಥಿತಿಯವರು ಇರ್ತಾರೆ ನೋಡಿ. ಒಬ್ಬ ವಿದ್ಯಾರ್ಥಿ ಶಾಲೆಗೆ ಹೋಗ್ತಾ ಇರ್ತಾನೆ, ಪ್ರತಿ ಸಲ ಎಕ್ಸಾಮಲ್ಲಿ ಅಟೆಂಡ್ ಮಾಡ್ತಾನೆ, ಎಕ್ಸಾಮ್ನಲ್ಲಿ ಫೇಲ್ ಆಗ್ತಾನೆ. ಮತ್ತು ಮುಂದಿನ ವರ್ಷ ಅದೇ ಕ್ಲಾಸ್ನಲ್ಲಿ ಅವನನ್ನು ಉಪಾಧ್ಯಾಯರು, ಮುಖ್ಯೋಪಾಧ್ಯಾಯರು ಉಳಿಸ್ತಾರೆ. ಆತನ ಜೊತೆಯವರು ಇರೋರೆಲ್ಲ ಮುಂದಿನ ಕ್ಲಾಸಿಗೆ ತೇರ್ಗಡೆಯಾಗಿ ಮುಂದೆ ಹೋಗ್ತಾರೆ. ಈತ ಅಲ್ಲೇ ಓದ್ತಾ ಇರ್ತಾನೆ. ಮತ್ತು ಆ ವರ್ಷವೂ ಫೇಲ್ ಆಗ್ತಾನೆ. ಆತನ ಜೊತೆ ಇರೋರು ಮತ್ತೆ ಮುಂದಿನ ಕ್ಲಾಸಿಗೆ ಹೋಗ್ತಾರೆ. ತೇರ್ಗಡೆ ಆದಮೇಲೆ ಈತ ಅದೇ ಕ್ಲಾಸಲ್ಲಿ ಉಳಿತಾನೆ. ಮನೆಯಲ್ಲಿ ತಂದೆ ತಾಯಿಗೆ ಭಾಳ ದೊಡ್ಡ ತಲೆನೋವಾಗಿ ಪರಿಣಮಿಸಿ ಬಿಡುತ್ತೆ. ಆತನನ್ನು ಟ್ಯೂಷನ್ನಿಗೆ ಸೇರಿಸ್ತಾರೆ, ಆತನಿಗೆ ಮನೆಯಲ್ಲಿ ಓದ್ಲಿಕ್ಕೆ ಕೂಡು ಅಂತ ಓದಿಸ್ತಿರ್ತಾರೆ. ಆದರೆ ಪರೀಕ್ಷೆಯಲ್ಲಿ ಮಾತ್ರ ಆತ ಪಾಸಾಗೋದಿಲ್ಲ. ಪಾಸ್ ಆಗದೇ ಇರೋದ್ರಿಂದ ಇರೋ ಕ್ಲಾಸ್ನಲ್ಲೇ ಇರ್ತಾನೆ. ಕೊನೆಗೆ ತಂದೆ ತಾಯಿ ನೇರವಾಗಿ ಮುಖ್ಯೋಪಾಧ್ಯಾಯರ ಬಳಿ ಹೋಗ್ತಾರೆ. ಅಲ್ಲ ಸ್ವಾಮಿ, ನನ್ನ ಮಗ ಸತತವಾಗಿ 5-6 ವರ್ಷಗಳಿಂದ ಒಂದೇ ಕ್ಲಾಸ್ನಲ್ಲೇ ಇದ್ದಾನೆ, ಪ್ರತಿ ಸಲ ಫೇಲ್ ಆಗ್ತಾನೆ, ಅದು ಹೆಂಗೆ? ಆತನ ಜೊತೆ ಇರೋರೆಲ್ಲ ಭಾರಿ ಬುದ್ಧಿವಂತರ, ಹಾಗಾದರೆ ಅವರೆಲ್ಲ ಮುಂದೆ ಹೋಗ್ಬಿಟ್ರು, ಈತ ಪ್ರತಿ ಸಾರಿನೂ ಹಿಂದೆ ಉಳಿತಾನೆ, ಇದಕ್ಕೆ ಏನು ಕಾರಣ ಅಂತ ಮುಖ್ಯೋಪಾಧ್ಯಾಯರು ಹೇಳ್ತಾರೆ. ನೋಡಿ ಸ್ವಾಮಿ, ಇದಕ್ಕೆ ಸಮಸ್ಯೆ ಇರುವುದು ನಿಮ್ಮ ಮಗ, ನಮ್ಮ ಶಾಲೆಯೂ ಅಲ್ಲ, ಶಾಲೆಯ ಶಿಕ್ಷಣ ಪದ್ಧತಿಯೂ ಅಲ್ಲ, ನಾವು ಕೊಡ್ತಾ ಇರುವಂಥ ಪರೀಕ್ಷೆಯೂ ಅಲ್ಲ, ಎಲ್ಲವೂ ಸರಿಯಾಗಿಯೇ ಇದೆ. ಹೀಗಾಗಿ ಆತನ ಜೊತೆ ಸಹಪಾಠಿಗಳು ಯಾರಿದ್ರು ಅವರೆಲ್ಲ ಪಾಸಾಗಿ ಮುಂದೆ ಹೋದರು. ಅವರೆಲ್ಲ ಉಪಾಧ್ಯಾಯರ ಪಾಠವನ್ನು ಕೇಳಿದರು, ತಮಗೆ ಸಮಸ್ಯೆ ಬಂದಾಗ ಅದಕ್ಕೆ ಪರಿಹಾರವನ್ನು ಕೇಳಿಕೊಂಡ್ರು. ಅದಾದಮೇಲೆ ಪರೀಕ್ಷೆಯಲ್ಲಿ ಏನು ಪ್ರಶ್ನೆ ಪತ್ರಿಕೆ ಇತ್ತೋ ಆ ಪ್ರಶ್ನೆ ಪತ್ರಿಕೆಗೆ ಉತ್ತರವನ್ನು ಬರೆದ್ರು, ತೇರ್ಗಡೆಯಾದರೂ ಮುಂದಿನ ಕ್ಲಾಸ್ಗೆ ಹೋದರು. ನಿಮ್ಮ ಮಗನದು ಒಂದು ಸಮಸ್ಯೆ ಇದೆ, ಆ ಒಂದು ಕಾರಣದಿಂದ ಇವತ್ತಿನವರೆಗೂ ಆತ ಮುಂದಿನ ಕ್ಲಾಸಿಗೆ ತೇರ್ಗಡೆಯಾಗಿ ಹೋಗ್ತಾ ಇಲ್ಲ. ಏನು ನಮ್ಮ ಮಗಂದ ಏನು ಸಮಸ್ಯೆ ಇದೆ? ಸರಿಯಾಗಿ ಉತ್ತರ ಬರೀತಾ ಇಲ್ವಾ? ದಡ್ಡ ಇದಾನ? ಆತ ಬರೆದ ಉತ್ತರಗಳು ಸರಿ ಇಲ್ವಾ? ಏನಾಗಿದೆ ಅಂತಾರೆ. ಸ್ವಾಮಿ, ಆತ ಉತ್ತರ ಬರೆದಿದ್ರೆ ನಾವೆಲ್ಲ ಭಾಳ ಸಂತೋಷ ಪಟ್ಬಿಡ್ತಿದ್ವಿ. ಉತ್ತರ ಸರಿನೋ ತಪ್ಪೋ ಉತ್ತರ ಅಂತ ಒಂದು ಬರಿಬೇಕಾಗಿತ್ತು. ಆದರೆ ಈತನಿಗೆ ಪ್ರಶ್ನೆ ಪತ್ರಿಕೆ ಕೊಟ್ಟ ತಕ್ಷಣ ಉತ್ತರ ಪತ್ರಿಕೆಯಲ್ಲಿ ಪ್ರಶ್ನೆಗೆ ಉತ್ತರ ಬರೆಯೋ ಬದಲು ಪ್ರಶ್ನೆಗೆ ಪ್ರಶ್ನೆಯನ್ನು ಈತ ಬರೀತಾನೆ. ಉದಾಹರಣೆಗೆ, ಸೂರ್ಯೋದಯ ಯಾವಾಗಾಗುತ್ತದೆ ಅಂತ ಒಂದು ಪ್ರಶ್ನೆ ಇರುತ್ತೆ. ಅದಕ್ಕೊಂದು ಆತ ಜಾಣನಾಗಿದ್ದರೆ ಪೂರ್ವ ದಿಕ್ಕಿನಲ್ಲಿ ಸೂರ್ಯೋದಯ ಆಗತ್ತೆ ಅಂತ ಬರೀಬೇಕು, ಅಥವಾ ಗೊತ್ತಾಗಲಿಲ್ಲ ಆತನಿಗೆ ಗೊತ್ತಿಲ್ಲ ಅಂತಂದರೆ ಪಶ್ಚಿಮ ದಿಕ್ಕಿನಲ್ಲಿ ಆಗ್ತದೆ ಅಂತ ಬರೀಬೇಕು, ದಕ್ಷಿಣ ದಿಕ್ಕಿನಲ್ಲಿ ಆಗ್ತದೆ ಅಂತ ಬರೀಬೇಕು, ಏನೋ ಒಂದು ಉತ್ತರವನ್ನು ಬರೀಬೇಕು. ನಿಮ್ಮ ಮಗ ಪ್ರಶ್ನೆಗೆ ಉತ್ತರವನ್ನೇ ಬರೆಯೋದಿಲ್ಲ, ಅದ್ರ ಬದಲು ಪ್ರಶ್ನೆಯನ್ನು ಬರೀತಾನೆ. ಇನ್ನೊಂದು ಯಾವುದಾದ್ರು ಪ್ರಶ್ನೆ ಇರುತ್ತೆ, ಸೂರ್ಯ ಯಾವ ದಿಕ್ಕಿನಲ್ಲಿ ಮುಳುಗ್ತಾನೆ ಅಂತ, ಆತ ಪಶ್ಚಿಮ ಅಂತ ಬರೀಬೇಕು, ಇಲ್ಲ ಪೂರ್ವ ಅಂತ ಬರೀಬೇಕು, ದಕ್ಷಿಣ ಅಂತ ಬರೀಬೇಕು, ಉತ್ತರ ಅಂತ ಬರೀಬೇಕು. ಅದು ಬರೆಯೋದಿಲ್ಲ. ಸೂರ್ಯ ಯಾಕೆ ಮುಳುಗಬೇಕು ಅಂತ ಈತನೇ ಪ್ರಶ್ನೆ ಹಾಕ್ತಾನೆ.
ಪ್ರತಿ ಬಾರಿಯೂ ಇದೇ ಸಮಸ್ಯೆ ಆಗಿದೆ ಆತನ ವಿಷಯಕ್ಕೆ. ಪ್ರಶ್ನೆ ಪತ್ರಿಕೆಯಲ್ಲಿ ಉತ್ತರ ಬರೆಯಲಾರದೆ ಪ್ರಶ್ನೆ ಬರೀತಾ ಇದ್ದಾನೆ. ಈಗ ಪ್ರಶ್ನೆ ಬರೆದರೆ ನಮ್ಮಲ್ಲಿ ಆತನನ್ನು ತೇರ್ಗಡೆ ಮಾಡಲಿಕ್ಕೆ ಆಗೋದಿಲ್ಲ. ಒಂದು ವ್ಯವಸ್ಥೆ ಅಂತಂದಮೇಲೆ, ಒಂದು ಶಾಲೆ ಅಂತಂದಮೇಲೆ ಆ ಶಾಲೆಯಲ್ಲಿ ಯಾರು ವಿದ್ಯಾರ್ಥಿಗಳಿರ್ತಾರೋ ಆ ವಿದ್ಯಾರ್ಥಿಗಳ ಗ್ರಹಿಕೆ ಹೇಗಾಗಿದೆ, ಎಷ್ಟರ ಮಟ್ಟಿಗೆ ಅರ್ಥ ಮಾಡ್ಕೊಂಡಿದ್ದಾರೆ ಮತ್ತು ನಾವು ಕಲಿಸಿರೋದು ಏನೇನಾಗಿದೆ ಅನ್ನೋ ಎಲ್ಲವನ್ನು ನೋಡಬೇಕು ಅಂದರೆ ಪ್ರಶ್ನೆಯನ್ನು ಆತ ಉತ್ತರ ಬರೀಬೇಕು. ಉತ್ತರ ಪತ್ರಿಕೆಯಲ್ಲಿ ಪ್ರಶ್ನೆ ಪತ್ರಿಕೆ ಇಸ್ಕೊಂಡು ತನ್ನ ಮೂಲಕ ಮುಂದಿನ ಕ್ಲಾಸಿಗೆ ಕಳಿಸ್ಲಿಕ್ಕೆ ಇರುವಂಥ ಒಂದು ಶಿಷ್ಟಾಚಾರ, ಅದು ಒಂದು ಮಾನದಂಡ. ಅದರ ಪ್ರಕಾರ ಈತ ಕಳೆದ 5-6 ವರ್ಷಗಳಿಂದ ನಡ್ಕೊಂಡಿಲ್ಲ, ಆದ್ದರಿಂದ ಆತ ಫೇಲ್ ಆಗ್ತಾ ಇದ್ದಾನೆ, ಬೇರೆ ಏನೂ ಕಾರಣ ಇಲ್ಲ ಅಂತ. ತಲೆ ತಲೆ ಜಜ್ಕೋತಾರೆ ತಂದೆ ತಾಯಿ, ಎಂಥ ಮಗ ಹುಟ್ಟಿಬಿಟ್ಟ ನನಗೆ ಅಂತ. ಇವತ್ತಿನವರೆಗೂ SoniaGandhi ಆ ರೀತಿ ತಲೆ ತಲೆ ಗಟ್ಟಿಸ್ಕೊಂಡ್ಬಿಟ್ಟಿದ್ರೆ RahulGandhi ಬಹುಶಃ ಉದ್ಧಾರ ಆಗಿಬಿಡ್ತಿದ್ರೋ ಏನೋ ಗೊತ್ತಿಲ್ಲ. ಮಜಾ ನೋಡಿ, 2004ರಿಂದ ಈತ ಸಂಸತ್ ಸದಸ್ಯನಾಗಿ ಇದ್ದಾರೆ, 21 ವರ್ಷ ಆಗಿದೆ. ಅಲ್ಲಿಂದ ಇಲ್ಲಿವರೆಗೂ ಈತ ಕೇಳಲಾರದ ಪ್ರಶ್ನೆಗಳೇ ಯಾವ ಉಳಿದಿಲ್ಲ. ಈತ ನಿರಂತರವಾಗಿ ಪ್ರಶ್ನೆ ಪ್ರಶ್ನೆ 2001ರಿಂದ ಬಿಟ್ಬಿಡಿ, 2014ರಿಂದ ಈಚೆಗೆ ಬನ್ನಿ. ಅದಕ್ಕಿಂತ ಮುಂಚೆ 2002ರಿಂದ ನರೇಂದ್ರ ಮೋದಿ ಅವ್ರ ಮೇಲೆ ಇವರು ಇಡೀ ಕುಟುಂಬದವರು ದಾಳಿ ಮಾಡಲಿಕ್ಕೆ ಶುರು ಮಾಡಿದರು. ಎಲ್ಲಿ ಮಟ್ಟಿಗೆ ಅಂದರೆ 2007ರಲ್ಲಿ ಸ್ವತಃ ಈತನ ತಾಯಿ ಸಾವಿನ ವ್ಯಾಪಾರಿ ಅಂತ ಹೇಳ್ಬಿಟ್ರು, ಮರ್ಚೆಂಟ್ ಆಫ್ ಡೆತ್ ಅಂತ ನರೇಂದ್ರ ಮೋದಿಗೆ ಹೇಳಿದರು. ಬಹುಶಃ ಭಾಳಷ್ಟು ಜನರಿಗೆ ಗೊತ್ತಿಲ್ಲ, ಒಬ್ಬ ಮುಖ್ಯಮಂತ್ರಿಗೆ ಒಂದು ದೋಷಾರೋಪಣೆ ಮಾಡಿ ಯಾವ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಅಂದರೆ ಗೋಧ್ರಾ ಹತ್ಯಾಕಾಂಡಕ್ಕೆ ಸಂಬಂಧಪಟ್ಟ ಹಾಗೆ CBI ನಿವೃತ್ತ ಅಧಿಕಾರಿಗಳು, CBI ಅಧಿಕಾರಿಗಳು ಪ್ಲಸ್ ಜಸ್ಟಿಸ್ಗಳು ಎಲ್ಲರನ್ನ ಇಟ್ಕೊಂಡು ಮೂರು ಮೂರು ಸಲ SIT ತನಿಖೆ ಮಾಡಿಸಿದರು. ವರಿಷ್ಠ ಪೊಲೀಸ್ ಅಧಿಕಾರಿಗಳು ಎಲ್ಲರನ್ನ ಇಟ್ಕೊಂಡು 3 ಸಲ, ಒಂದು ಸಲ ಅಲ್ಲ, ಒಂದೊಂದು ಸಲ ವಿಚಾರಣೆ ನಡೆದರೆ ದಿನಕ್ಕೆ 6ರಿಂದ 8 ಗಂಟೆಗಳ ಕಾಲ ಪ್ರಶ್ನೆಗಳನ್ನು ನರೇಂದ್ರ ಮೋದಿ ಕೇಳ್ತಾ ಇದ್ರು. ಆತ ಸಾವಧಾನದಿಂದ ಇವ್ರು ಕೇಳಿದ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಹೇಳಿ ಮತ್ತೆ ತನ್ನ ಕೆಲಸಕ್ಕೆ ನಿರ್ಗಮಿಸ್ತಾ ಇದ್ರು. ಕೇಳಿದರೆ ನರೇಂದ್ರ ಮೋದಿ ಹೇಳ್ತಿದ್ರು, ಅವ್ರ ಕೆಲಸ ಪ್ರಶ್ನೆ ಕೇಳೋದು, ನನ್ನ ಕೆಲಸ ನನ್ನ ಜವಾಬ್ದಾರಿ ಅವ್ರು ಕೇಳಿದ ಪ್ರಶ್ನೆಗೆ ಉತ್ತರ ಹೇಳೋದು, ಅದನ್ನು ಬಿಟ್ಟು ಅದನ್ನು ಮೀರಿ ನಾವು ಮಾಡಬಾರ್ದು. ಒಂದು ವ್ಯವಸ್ಥೆಯಲ್ಲಿ ಒಬ್ಬ CBI enquiry ಬಂದಾಗ CBI ಎನ್ಕ್ವೈರಿಯಲ್ಲಿ ಪಾಲ್ಗೊಳ್ಳಬೇಕು, ಅವ್ರು ಕೇಳಿದ ಪ್ರಶ್ನೆಗೆ ಉತ್ತರ ಹೇಳಬೇಕು. ಅವ್ರು ಕೇಳ್ತಾ ಇರೋದು ಪ್ರಶ್ನೆ, ಅದಕ್ಕೆ ನಾನು ಸಿಟ್ಟ್ಯಾಕೆ ಮಾಡ್ಕೊಳ್ಳಿ? ಅವರು ಏನು ನಡೆದಿದೆಯಪ್ಪ ಹೇಳು ಅಂತಾರೆ, ಅದನ್ನ ಹೇಳ್ಬೇಕು ನಾನು. ಅದ್ರ ಬಗ್ಗೆ ಕೋಪಾವಿಷ್ಟಗೊಳ್ಳುವಂಥ ಪ್ರಶ್ನೆ ಎಲ್ಲಿ ಬರ್ತದೆ? ಆದ್ದರಿಂದ ನಾನು ಅದರಿಂದ ಕೆರಳುವುದಿಲ್ಲ ಅಂತ ಅವರು ಸ್ಪಷ್ಟವಾಗಿ ಅವತ್ತಿನ ಕಾಲದಲ್ಲಿ ಹೇಳಿದರು. ಅದಾದಮೇಲೆ RahulGandhi ವಿಚಾರಕ್ಕೆ ಬರೋಣ. RahulGandhi 2014ರಿಂದ ಇಲ್ಲಿಯವರೆಗೂ ಕೇಳಿದಂಥ ಪ್ರಶ್ನೆಗಳನ್ನು ಗಮನಿಸ್ತಾ ಬನ್ನಿ. ಡೇ ಒನ್ನಿಂದ ಅವ್ರ ಪ್ರಶ್ನೆಯನ್ನೇ ಕೇಳ್ತಾ ಇರೋದು, ಆಮೇಲೆ ಅದಕ್ಕೆ ಉತ್ತರವನ್ನು ಕೊಡಲಿಕ್ಕೆ ವಾಪಸ್ಸು ಸರ್ಕಾರ ತಯಾರಾದಾಗ ಆ ಉತ್ತರವನ್ನು ಈತ ಕೇಳಿಸ್ಕೊಳ್ಳಿಕ್ಕೆ ಸಿದ್ಧನಿರುವುದಿಲ್ಲ. ಆಮೇಲೆ ಈತ ಉತ್ತರ ಕೊಡಬೇಕಾದಂಥ ಸಂದರ್ಭ ಬಂದಾಗ ರಾಜಕಾರಣಿಯಾಗಿ ನನಗೆ ಯಾಕೆ ಪ್ರಶ್ನೆ ಕೇಳ್ತೀರಿ ಅಂತ ವಾಪಸ್ ಪ್ರಶ್ನೆಯನ್ನು ಕೇಳ್ತಾರೆ. ಅವರು ಯಾವುದಾದ್ರೂ ಪತ್ರಿಕಾಗೋಷ್ಠಿಯನ್ನು ನೀವು ನೋಡಿ, ಯಾವುದಾದ್ರೂ ಪತ್ರಿಕಾಗೋಷ್ಠಿ ಇದು ಅದು ಅಂತ ಯಾವುದೋ ಒಂದು ನಿಮಗೆ ಉಲ್ಲೇಖ ಮಾಡಿ ಹೇಳಬೇಕಾದ ಅಗತ್ಯವೇ ಇಲ್ಲ. ಆತ ವಾರಣಾಸಿಯಲ್ಲಿ ಪತ್ರಿಕಾಗೋಷ್ಠಿ ಮಾಡ್ತಾಯಿದ್ರು, ಅಲ್ಲಿ ಒಬ್ಬ ಬಂದು ಕೇಳ್ದ, ಪ್ರಶ್ನೆ ಕೇಳ್ದ, ನೀನೊಬ್ಬ BJP ಕಾರ್ಯಕರ್ತನ ಅಂತ ನೇರವಾಗಿ ಪ್ರಶ್ನೆ ಕೇಳಿದ್ರು. ನಿಂದು ಯಾವ ಜಾತಿ ಅಂತ ಇನ್ನೊಬ್ಬನು ಕೇಳಿದ್ರು. ಆತ ಕೇಳಿದ್ರು ಪ್ರಶ್ನೆ, ಆ ಪ್ರಶ್ನೆಗೆ ಈತ ಉತ್ತರ ಹೇಳಬೇಕು, ಉತ್ತರ ಹೇಳಲಿಲ್ಲ, ಮತ್ತೊಂದು ಪ್ರಶ್ನೆಯನ್ನು ಆತನಿಗೆ ಹಾಕಿದರು. ಅದಾದಮೇಲೆ ಡೆಲ್ಲಿನಲ್ಲಿ ಮೌಸಮಿ ಸಿಂಗ್ ಅಂತೇಳಿ ಆಜ್ ತಕ್ನಿಂದ ಒಂದು ಪ್ರಶ್ನೆ ಕೇಳಿದ್ರು ಇವ್ರಿಗೆ. ಪ್ರಶ್ನೆ ಕೇಳಿದ ಕೂಡಲೇ ನಾಳೆಯಿಂದ ನೀನು BJP badge ಹಾಕ್ಕೊಂಡು ಓಡಾಡು, ನೀನು BJP volunteer ಥರ ಕಾಣಿಸ್ತಾ ಇದೀಯಾ, ನನಗೆ ಗೊತ್ತಾಗತ್ತೆ ನೀನು ಯಾಕೆ ಬಂದಿದ್ಯಾ ಅಂತ, ನೀನು RSS ಅಂತ ಪ್ರಶ್ನೆ ಕೇಳಿದರು. ಯಾರೇ ಪ್ರಶ್ನೆ ಕೇಳಿದ್ರು ಈತ ಉತ್ತರ ಕೊಡುವ ಗೋಜಿಗೆ ಹೋಗುವುದಿಲ್ಲ, ನಾನು ಉತ್ತರವನ್ನು ಕೊಡಬಾರದು ಅಂತ ಅವರು ತೀರ್ಮಾನ ಮಾಡಿಬಿಟ್ಟಿದ್ದಾರೆ. ಯಾಕೆ ಇದನ್ನು ಪ್ರಸ್ತಾಪ ಮಾಡ್ತಾ ಇದ್ದೇನೆ ಅಂದರೆ, ನಿನ್ನೆ ಮೊನ್ನೆ ನಡೆದಂತಹ ಬೆಳವಣಿಗೆಗಳು. ಇವರು ಡೆಲ್ಲಿಯಲ್ಲಿ ಪ್ರೆಸ್ ಮೀಟ್ ಮಾಡಿದರು, ಸರಿ, ಇವರಿಗೆ ಭಾಳಷ್ಟು ಚುನಾವಣಾ ಆಯೋಗದ ಕಾರ್ಯವೈಖರಿಯ ಬಗ್ಗೆ ಭಾಳಷ್ಟು ಅಸಮಾಧಾನ ಇದೆ, ಒಪ್ಕೊಳ್ಳೋಣ, ವ್ಯವಸ್ಥೆ ಅದು ಇಷ್ಟು ವರ್ಷದಿಂದ ನಡ್ಕೊಂಬಂದಿರೋದು. ಇವರ ತಂದೆಯ ಕಾಲದಲ್ಲಿ ಬ್ಯಾಲೆಟ್ ಪೇಪರ್ ಸರಿಯಾಗಿಲ್ಲ ಅಂತ ಅವರು ಇದೇ ರೀತಿಯಾದಂಥ ದಾಳಿಯನ್ನು ಮಾಡ್ತಾಯಿದ್ರು ಚುನಾವಣಾ ಆಯೋಗದ ಮೇಲೆ. ಇದ್ದಕ್ಕಿದ್ದ ಹಾಗೆ ಹೇಗೆ ಭಾರತೀಯ ಜನತಾ ಪಾರ್ಟಿ 2 ಸ್ಥಾನದಿಂದ 85 ಸ್ಥಾನಕ್ಕೆ ಬಂತು ಅಂತ ಪ್ರಶ್ನೆ ಕೇಳಿದರು. 1984ರಲ್ಲಿ 2 ಸೀಟನ್ನು ಮಾತ್ರ ಗೆದ್ದಿದ್ರಿ BJPಯವರು, 89ಕ್ಕೆ ಇದ್ದಕ್ಕಿದ್ದ ಹಾಗೆ 85 ಸ್ಥಾನ ಹೇಗೆ ಗೆದ್ದಿದ್ರಿ, ಬ್ಯಾಲೆಟ್ ಪೇಪರ್ನಲ್ಲಿ ಹೇರಾಫೇರಿ ಆಗಿದೆ ಅಂತ ರಾಜೀವ್ ಗಾಂಧಿ ಅವರು ಗಲಾಟೆ ಮಾಡಿದರು. ಅದಾದ ಮೇಲೆ ರಾಹುಲ್ ಗಾಂಧಿಯ ಸರದಿ ಬರುತ್ತೆ, ಮುಂದೆ ಕಾಂಗ್ರೆಸ್ಸೇ ಮುಂದೆ EVM ತೆಗೆದುಕೊಂಡು ಬರುತ್ತೆ, EVM ಮೂಲಕ ಚುನಾವಣೆ ನಡೀತಾ ಇರುತ್ತೆ. ರಾಹುಲ್ ಗಾಂಧಿ ಅವರು ಪಟ್ಟ ಹಿಡಿತಾರೆ, ಹಿಡಿದು ಅವರು ಶುರು ಮಾಡ್ತಾರೆ, EVM ಸರಿ ಇಲ್ಲ ಅಂತ ಶುರು ಮಾಡ್ತಾರೆ. ಶುರು ಮಾಡಿದವ್ರು ಈಗ ಕೊನೆಗೆ ಬಂದು ನಿಂತಿರೋದು ಯಾವುದಕ್ಕೆ ಅಂದರೆ ಚುನಾವಣಾ ಮತಪಟ್ಟಿ ಸರಿ ಇಲ್ಲ ಅಂಥೇಳಿ. ಭಾಳ ಸ್ವಾಭಾವಿಕವಾದಂಥದ್ದು. ಪ್ರತಿ ಸಲ ಚುನಾವಣೆ ಆದಾಗ ನೀವು ಗಮನಿಸ್ತಾ ಬನ್ನಿ, ಒಂದೋ ಅಲ್ಲಿರುವಂಥ ಯಾರು ಮತದಾರರು ಬಂದಿರ್ತಾರೋ ಅವರು ಮತದಾರರ ಪಟ್ಟಿಯಲ್ಲಿ ಅವ್ರ ಹೆಸರೇ ಇರೋದಿಲ್ಲ, ಆಯಿತಾ? ಒಂದು ವೇಳೆ ಹೆಸರಿದ್ದರೆ ಆ ವ್ಯಕ್ತಿಗೆ ಇನ್ನೇನೋ ಅದರ ದಾಖಲೆಯಲ್ಲಿ ವ್ಯತ್ಯಾಸ ಆಗಿರುತ್ತೆ, ಗಂಡಿದ್ದದ್ದು ಹೆಣ್ಣಾಗಿರುತ್ತೆ, ಹೆಣ್ಣಿದ್ದದ್ದು ಗಂಡಾಗಿರುತ್ತೆ, ವಯಸ್ಸು 36 ಇದ್ರೆ 85 ಬರೆದಿರ್ತಾರೆ. ಅವರನ್ನು ತಾಳೆ ನೋಡಿ ದಾಖಲೆಗಳನ್ನ ಸರಿ ಇದೆ ಅಂತ ನೋಡಿ ಅಲ್ಲಿರುವಂಥ ಪೋಲಿಂಗ್ ಏಜೆಂಟು, ಬೂತ್ ಏಜೆಂಟು ಕರ್ಕೊಂಡೋಗಿ ಅವ್ರ ಕಡೆಯಿಂದ ಓಟ್ ಹಾಕ್ಸ್ತಾರೆ. ಸ್ವಾಭಾವಿಕ ನಡೆಯುವಂಥ ಪ್ರಕ್ರಿಯೆ. ನಿನ್ನೆ ಸುಪ್ರೀಂ ಕೋರ್ಟ್ ಕೂಡ ಈ ಮಾತನ್ನು ಸ್ಪಷ್ಟವಾಗಿ ಹೇಳಿದೆ, ಇಂಥದ್ದೊಂದು ದೊಡ್ಡದಾದಂಥ ಪ್ರಕ್ರಿಯೆ ಮಧ್ಯೆ ಒಂದಷ್ಟು ತಪ್ಪುಗಳು ಆಗುವುದು, ಅದರಲ್ಲಿ ನ್ಯೂನತೆಗಳಿರೋದು, ಲೋಪಗಳಿರೋದು ಸ್ವಾಭಾವಿಕ. ಅದನ್ನು ನಾವು ಭಾಳ ಗಂಭೀರವಾಗಿ ಪರಿಗಣಿಸ್ಲಿಕ್ಕಾಗೋದಿಲ್ಲ. ಭಾಳ ದೊಡ್ಡ ಮಾತ್ರ ಮಾಸ್ ಮೂಮೆಂಟ್ ಆಗಿರುತ್ತೆ, ಆದ್ದರಿಂದ ಅದನ್ನು ಒಪ್ಕೊಳ್ಳೇಬೇಕಾಗತ್ತೆ ಅಂತ ಸ್ವತಃ ಉದಾರತೆಯಿಂದ ಸುಪ್ರೀಂ ಕೋರ್ಟ್ ಹೇಳಿದೆ.
ರಾಹುಲ್ ಗಾಂಧಿಗೆ ಹಲವಾರು ಸಮಸ್ಯೆಗಳಿದ್ದಾವೆ. ರಾಹುಲ್ ಗಾಂಧಿಯ ಈ ಸಮಸ್ಯೆಗಳಿಗೆ ಪರಿಹಾರ ಕೊಡಲಿಕ್ಕೆ ಚುನಾವಣಾ ಆಯೋಗ ಸಿದ್ಧ ಇದೆ. ಇವರ ಕರಟಕ ದಮನಕಗಳಲ್ಲಿ ದಮನಕ ಜಯರಾಮ್ ರಮೇಶ್ ಅವರು ಚುನಾವಣಾ ಆಯೋಗಕ್ಕೆ ಪತ್ರ ಬರೀತಾರೆ. ನಮಗೆ ಚುನಾವಣಾ ಆಯೋಗಕ್ಕೆ ಬಂದು ನಾವು ನಮ್ಮ ಏನೇನು ಬೇಡಿಕೆಗಳಿದ್ದಾವೆ, ಏನು ನ್ಯೂನತೆಗಳಾಗಿದ್ದಾವೆ ಅಂತ ಹೇಳಲಿಕ್ಕೆ ನಮಗೆ ಅವಕಾಶ ಮಾಡಿಕೊಡಿ ಅಂತಾರೆ. ಚುನಾವಣಾ ಆಯೋಗ 30 ಜನರಿಗೆ ಅವಕಾಶ ಕೊಡುತ್ತೆ. ಖ್ಯಾತೆ ತೆಗಿತಾರೆ ರಾಹುಲ್ ಗಾಂಧಿ. ನಾವು ಯಾಕೆ 30 ಜನ ಬರೋಣ? ನಾನು ಹೇಳಿದ್ನಲ್ಲ ಪ್ರಾರಂಭದಲ್ಲಿ ಹೇಳಿದೆ, ಪ್ರಶ್ನೆಗೆ ಪ್ರಶ್ನೆ ಅಂತೇಳಿ. 30 ಜನ ಯಾಕೆ ಬರಬೇಕು, ನಾವು 3000 ಜನ ಬರ್ತೀವಿ ಅಂತ. ಅಲ್ಲ ರೀ, ಚುನಾವಣಾ ಆಯೋಗ ನಾವು ಆತನೇನು ಜನತಾ ಪ್ರತಿನಿಧಿನ, ಜನತಾ ನಾಯಕನ? ಆತ ಒಬ್ಬ ಆಫೀಸರ್ ರೀ. ಆತ ಆಫೀಸರು ಎದುರುಗಡೆ ಕೂತ್ಕೊಳ್ಳಿಕ್ಕೆ ಒಂದು 10 ಜನರಿಗೆ ಅವಕಾಶ ಮಾಡಿಕೊಡ್ಬೋದು. ಅಥವಾ ಆತನ ಸಭಾಂಗಣದಲ್ಲಿ ಒಂದು 50 ಜನಕ್ಕೋ 30 ಜನಕ್ಕೋ ಅವತ್ತು ಎಷ್ಟು ಆ ಆಫೀಸಿನ ಸಮುಚ್ಚಯದಲ್ಲಿ ಏನು ವ್ಯವಸ್ಥೆ ಮಾಡಲಿಕ್ಕೆ ಸಾಧ್ಯವೋ ಅಷ್ಟನ್ನು ಮಾಡಿಕೊಡ್ಬೋದು. ನಾವು 3000 ಜನ ಬರ್ತೀವಿ, ಏನು ಜಂತರ್ ಮಂತರಲ್ಲಿ ಮಾಡ್ಲಿಕ್ಕೆ ಸಾಧ್ಯನಾ? ಸಭೆ ಮೀಟಿಂಗನ್ನು ಆಗಿರೋ ತಪ್ಪುಗಳನ್ನು ಕೇಳಲಿಕ್ಕೆ 3000 ಜನ ಬರಬೇಕಾ? ಇರೋದು 26 ಜನ ನಿಮ್ಮ ಜೊತೆ ಇರುವಂಥ ಎಲ್ಲ ಪಕ್ಷಗಳು. ನಿಮ್ಮವ್ರು 4 ಜನ ಹೋಗಿ, ಕರಟಕ ದಮನಕಗಳು ಹೋಗಲಿ, ಮಲ್ಲಿಕಾರ್ಜುನ ಮುತ್ಯ ಹೋಗಲಿ, ರಾಹುಲ್ ಗಾಂಧಿ ಹೋಗಲಿ, ಎಲ್ಲ ಸೇರಿದ್ರು 29 ಜನ ಆಗ್ತೀರಿ. ನೀವು 3000 ಜನ ಬರ್ತೀವಿ, ನಾವು ಬರೋದಿಲ್ಲ ಅಂತ. ಆಯ್ತಪ್ಪ ಬೇಡ, ನೀವು ಒಂದು ಸೈನ್ ಹಾಕಿ ಕೊಟ್ಬಿಡಿ, ನಾವು ಇದ್ರ ಬಗ್ಗೆ ಚೆಕ್ ಮಾಡ್ತೀವಿ, ಏನಾಗಿದೆ ನೋಡೋಣ ಅಂತ. ಸೈನ್ ಯಾಕೆ ಹಾಕಬೇಕು ಅಂತ ಪ್ರಶ್ನೆ ಕೇಳ್ತಾರೆ. ನಾನು ಅಲ್ಲಿ ಸೈನ್ ಹಾಕಿದ್ದೇನಲ್ಲ ಸಂಸತ್ನಲ್ಲಿ, ಸಂವಿಧಾನದ ಅನುಗುಣವಾಗಿ ನಾನು ಪ್ರಮಾಣ ವಚನ ಸ್ವೀಕಾರ ಮಾಡಿದ್ದೇನೆ, ಮತ್ತೆ ಯಾಕೆ ಪ್ರಮಾಣ ವಚನ ಸ್ವೀಕರಿಸಲಿ ಅಂತ ಮತ್ತೆ ಚುನಾವಣಾ ಆಯೋಗಕ್ಕೆ ಅಡ್ಡ ಹೊಡಿತಾರೆ. ಚುನಾವಣಾ ಆಯೋಗ ಪ್ರತಿ ಹೆಜ್ಜೆಗೂ ಇವರು ಮಾಡುವಂಥ ಪ್ರತಿ ದಾಳಿಗೂ ಕೂಡ ತಕ್ಷಣದಲ್ಲಿ ಪ್ರತ್ಯುತ್ತರ ನೀಡ್ತಾ ಇದೆ. ಇವರು ಬೇಡಿಕೆ ಇಟ್ಟಾಗ ಆಫೀಸಿಗೆ ಬರಲಿಕ್ಕೆ ಮಧ್ಯಾಹ್ನ 12 ಗಂಟೆಗೆ ಆಫರ್ ಕೊಡುತ್ತೆ ನಿನ್ನೆ. ಇಷ್ಟೆಲ್ಲ ಮಾಡಿದರೂ ಕೂಡ ರಾಹುಲ್ ಗಾಂಧಿ ತಪ್ಪಿಸಿಕೊಂಡು ಅಲ್ಲಿಂದ ಪರಾರಿಯಾಗಿಬಿಡ್ತಾರೆ. ಅಂದರೆ ಇವರಿಗೆ ಪ್ರಶ್ನೆಗೆ ಉತ್ತರ ಹೇಳಿ ಅಭ್ಯಾಸ ಇಲ್ಲ, ಇವರು ಕೇವಲ ಪ್ರಶ್ನೆಯನ್ನು ಮಾತ್ರ ಹಾಕುವರು. ಪೆಗಸಿಸ್ ತಗೊಳ್ಳಿ, ಪೆಗಸಿಸ್ನಲ್ಲಿ ಭಾಳ ದೊಡ್ಡದಾದಂಥ ಸ್ಪೈ ಆಗಿದೆ, ಸ್ಪೈವೇರ್ ಅದು. ಇಸ್ರೇಲ್ ಜೊತೆ ಇವರು ಅಗ್ರಿಮೆಂಟ್ ಮಾಡ್ಕೊಂಡಿದೆ ಸರ್ಕಾರ, ನನ್ನ ಎಲ್ಲ ಡೇಟಾವನ್ನು ಇವರು ಕದೀತಾ ಇದ್ದಾರೆ. ಆಯಿತು, ಇದಕ್ಕೆ ಉತ್ತರ ಕೊಡ್ಲಿಕ್ಕೆ ಸರ್ಕಾರ ತಯಾರಿದೆ, ನಿನ್ನ ಮೊಬೈಲನ್ನು ಕೊಡು ಅಂತ ಸುಪ್ರೀಂ ಕೋರ್ಟ್ ಕೇಳುತ್ತೆ. ಅದಕ್ಕೊಂದು ಕಮಿಟಿ ಮಾಡಲಾಗತ್ತೆ. ಇದಕ್ಕೋಸ್ಕರ ಒಂದು ಇಡೀ ಅಧಿವೇಶನವನ್ನು, ಮಳೆಗಾಲದ ಅಧಿವೇಶನವನ್ನು ಸಂಪೂರ್ಣವಾಗಿ ಹಾಳು ಮಾಡ್ತಾರೆ ಇವರೆಲ್ಲ ಸೇರಿ. ಅದಾದಮೇಲೆ ನಿನ್ನ ಮೊಬೈಲ್ ನಾನು ಮೊಬೈಲ್ ಕೊಡೋದಿಲ್ಲ, ನೀವು ಕಂಡುಹಿಡ್ರಿ. ಆಮೇಲೆ ಇಲ್ಲಿ ತಪ್ಪಾಗಿದೆ ಚುನಾವಣೆ, ಯಾವ್ದು ತಪ್ಪಾಗಿದೆ ಹೇಳಿ ಆ ಫೈಲ್ ಕೊಡಿ ನನಗೆ. ಈಗ ಒಂದು 50 ಹೆಸರು ಬಿಟ್ಟು ಹೋಗಿದೆ, ಒಂದೇ ಹೆಸರಿನವ್ರು 80 ಜನ ಇದ್ದಾರೆ, ಇನ್ನೊಬ್ರು 1900ನೇ ಇಸ್ವಿ ಅಂತ ಬರೆದಿದ್ದಾರೆ, ಅವ್ರಿಗೆ ಈಗ 124 ವರ್ಷ ಅಂತ ಹೇಳ್ತೀರಿ. ಹಂಗಾರೆ ಫೈಲ್ ಕೊಡಿ, ನಾವು ನೋಡಿ ಅದನ್ನ ರೆಕ್ಟಿಫೈ. ಕೊಡೋದಿಲ್ಲ ನಾನು, ನೀವು ಕಂಡುಹಿಡಿರಿ, ನಿಮ್ಮ ಕೆಲಸ ಕಂಡುಹಿಡಿಯೋದು ಕಂಡುಹಿಡಿರಿ ಅಂತಾರೆ. ರಫೈಲ್ನಲ್ಲಿ ಹಗರಣ ಆಗಿದೆ, ಏನು ಹಗರಣ ಆಗಿದೆ ಮಾಹಿತಿ ಕೊಡಿ ಅಂತ ಫೈನಾನ್ಸ್ ಮಿನಿಸ್ಟರ್ ಕೇಳಿದರು, ಕಾಮರ್ಸ್ ಮಿನಿಸ್ಟರ್ ಕೇಳಿದರು, ಹೋಮ್ ಮಿನಿಸ್ಟರ್ ಕೇಳಿದರು, ಡಿಫೆನ್ಸ್ ಮಿನಿಸ್ಟರ್ ಕೇಳಿದರು, ಪ್ರಧಾನಮಂತ್ರಿ ಕೇಳಿದರು, ಇಷ್ಟೂ ಜನ ರಾಹುಲ್ ಗಾಂಧಿ ಕೇಳಿದರು, ಏನೇನಾಗಿದೆ ಕೊಡಪ್ಪ ಹಂಗಾರೆ ಅಂತ. ಸಂಸತ್ನಲ್ಲಿ, ಬೇರೆ ಕಡೆ ಅಲ್ಲ, ನಾನೇ ಕೊಡಬೇಕು, ನೀವು ತನಿಖೆ ಮಾಡಿ ಅಂತಾರೆ.
ಈತ ಕೇಳುವ ಪ್ರಶ್ನೆಗೆ ಉತ್ತರ ಕೊಡಲಿಕ್ಕೆ ಸರ್ಕಾರ ಸಿದ್ಧ ಇದ್ದರೂ ಈತ ಪ್ರಶ್ನೆಯನ್ನು ಕೇಳ್ತಾರೆ ವಿನ ಉತ್ತರವನ್ನು ಸ್ವೀಕರಿಸುವ ಮನಸ್ಥಿತಿಯಲ್ಲಿರುವುದಿಲ್ಲ. ಮತ್ತು ಇವರಿಗೆ ಪ್ರಶ್ನೆ ಕೇಳಿದಾಗ ಅದಕ್ಕೆ ಉತ್ತರವನ್ನು ಕೊಡು ಅಂದರೆ ನಾನು ಉತ್ತರದಾಯಿ ಅಲ್ಲ, ನಾನು ಉತ್ತರ ಕೊಡೋದಿಲ್ಲ ಅಂತಾರೆ. ಆದ್ದರಿಂದ ರಾಹುಲ್ ಗಾಂಧಿಯ ಯಾವುದೇ ಹೋರಾಟಗಳು ಯಶಸ್ವಿ ಆಗಲಾರವು. ಹೌದಲ್ವೋ? ದಯವಿಟ್ಟು ಕೆಳಗಡೆ ಕಮೆಂಟ್ ಮಾಡಿ ಹೇಳಿ. ಒಂದು ಅದ್ಭುತವಾದಂಥ ಇನ್ನೊಂದು ಕೇಸನ್ನು ನಿಮಗೆ ಸಂಜೆಯ ಸಂಚಿಕೆಯಲ್ಲಿ ಹೇಳ್ತೀನಿ. ಮಿಂಟೋ ದೇವಿ ಅನ್ನೋ ಆಕೆಯ ಪ್ರಕರಣ, ಆಕೆಯನ್ನು ಹೇಗೆ ಬೀದಿಗೆ ತಂದು ನಿಲ್ಲಿಸಿದ್ದಾರೆ ಒಬ್ಬ ಹೆಣ್ಮಗಳನ್ನ ಅಂತ ಮುಂದಿನ ಸಂಚಿಕೆಯಲ್ಲಿ ಹೇಳ್ತೇನೆ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.